ನಮಸ್ಕಾರ ನಮಸ್ಕಾರ ಎಲ್ಲರಿಗೆ, ಮತ್ತೊಂದು ವಿಡಿಯೋಗೆಲ್ಲ ಸ್ವಾಗತ.
ಸ್ವಾಗತಂ ಸುಸ್ವಾಗತ.
ಓಕೆ, ನಾ ಇವಾಗ ಸದ್ಯಕ್ಕೆ ಅದೀವು ಚಿಕ್ಕಮಗಳೂರ್ದಾಗ. ಚಿಕ್ಕಮಗಳೂರ್ದಾಗ ಅಂದ್ರೆ ಎಲ್ಲಿ ಬಂದು ಕಲ್ಲತ್ತಿಗಿರಿ ಆಗದೀವಿ. ಚಿಕ್ಕಮಗಳೂರು ತೋರ್ಸಲ್ಲ ನಿಮ್ಗೆ, ಕಲ್ಲತ್ತಿಗಿರಿ ಒಂದು ತೋರಿಸ್ಬಿಟ್ಟು ಮತ್ತೆ ಬೇರೆ ಬೇರೆ ತೋರಿಸು, ಬೇಸರ ಆಗ್ಬೇಡ, ಮತ್ತೆ ಚಿಕ್ಕಮಗಳೂರು ತೋರ್ಸು ಅಂತೇಳಿ. ಬರ್ರಿ, ಸದ್ಯಕ್ಕೆ ಕಲ್ಲತ್ತಿಗಿರಿ ನೋಡ್ಕೊಳ್ಳು. ಹೋಗ್ತಾ ಯಾರ್ಯಾರು ಬಂದೇವು ಅಂತೇಳಿ ಹೋಗ್ತಾ ಹೋಗ್ತಾ
ಹೃದಯನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು, ಹೋಗ್ ಹೋಗು.
ಗೊತ್ತಾಕತ್ತೆ ನಿಮ್ಗೆ. Let's go. ಈ ಚಪ್ಪಲಿ ಇಲ್ಲೇ ನೋಡ್ತೀವಿ, ಇಲ್ಲಿ ಅಷ್ಟೇ ಅಲ್ಲ, ಹಿಂಗೆ ಮ್ಯಾಲ ಹಿಂಗೆ ಹಿಂಗೆ ಹೋಗ್ಬೇಕು.
ಇಲ್ಲೇ ಬಿಡದ
ಅಲ್ಲಿ ಬಾರಿ ಇರ್ತೈತಿ ಫಾಲ್ಸ್, ಅಲ್ಲಿ ಆ್ಯಕ್ಚುಲಿ ಆಗಿರೋ ಫಾಲ್ಸ್ ಅಲ್ಲಿ. ಬಟ್ ಏನು ಇದೇನಲ್ಲ, ಏನು ಮಾಡ್ತೀರಿ ಇವೆಲ್ಲ ಪಳ್ಳು ಇದ್ರ ರೆಕಾರ್ಡ್ ಮಾಡ್ಕೋತಾನ.
ಮಾಡ್ತಾ ಇದೀಯಾ ವಿಡಿಯೋ?
ಚಾಲೂ ಮಾಡೇನಿ. ನನ್ ಚಪ್ಪಲ್ ತೀರಾ ಜಾರ್ತಾವ ಕ್ರಾಕ್ಸು.
ಚಪ್ಪಲ್ ಜಾರ್ತಾ ಐತಾ?
ಅಲ್ಲ ಚಪ್ಪಲ್ ಅಲ್ಲ, ಈ ಕ್ರಾಕ್ಸ್ ತೀರಾ ಜಾರ್ತಾವ. ಯಪ್ಪೋ ದೋಸ್ತ, ಈ ಕ್ರಾಕ್ಸ್ ದಾವಲ್ಲ
ಹೌದು, ಮತ್ತೆ ಇಮಿಡಿಯೇಟ್ ಜಾರ್ತಾವ.
ಅವು ಸ್ವಲ್ಪ ಕೆಳಗೆಲ್ಲ ಸವದಾವ. ಗಜಬ್ ಬೇಜತಿ ನೋಡ್ಬೋದು ಫಾಲ್ಸ್. ಇನ್ನ ಮ್ಯಾಲ ಹೋಗ್ಬೋದು, ಇನ್ನ ಮ್ಯಾಲ ಹೋಗೋಣ ಬರ್ರಿ. ಇನ್ನ ಮ್ಯಾಲ ಚೆನ್ನಾಗೈತಿ, ಇನ್ನ ಮ್ಯಾಲ ಚೆನ್ನಾಗೈತಿ, ಮ್ಯಾಲ ಹೋಗೋಣ. ಇಲ್ಲ ಇಲ್ಲ ನೋಡ್ತೀರಾ, ಮ್ಯಾಲ ಹೋಗೋಣ, ಇಲ್ಲ ನೋಡ್ತೀರಾ?
Double meaning sir.
ಏನು ಫಾಲ್ಸ್ ಇನ್ನೂ ಐತಿ, ಇನ್ನ ಮ್ಯಾಲೂ ಐತಿ, ಇನ್ನೊಂದ್ ಸ್ವಲ್ಪ ಮ್ಯಾಲ ಐತಿ.
ನಡಿ ನಡಿ, ಅದು ಎಷ್ಟು ಮ್ಯಾಲ ಅದ ನಡಿ ನೋಡೋಣ ಬಾ. ಹೋಗೋಣ ಇಲ್ಲ? ಏ ನಡಿ.
ಯಾ ಏನೋ ಸತ್ತಿರೋ ಹಾಗಿದೆ, ಇರ್ಲಿ, ಏನ್ ಮಾಡಕ್ಕಾಗಲ್ಲ. ಸಾವಕಾಶ ಬರ್ರಿ, ಕಾಲ್ ಜಾರ್ತಾವು. ಫಸ್ಟ್ ದಿನನೇ ಬೆಳಗ್ಗೆ ಎಲ್ಲರಿಗೂ ಟ್ರೆಕ್ಕಿಂಗ್ ಮಾಡ್ಸತ್ತೀನಿ, ವಾಕಿಂಗ್ ಎಕ್ಸಸೈಸ್. ಬೆಳಗ್ಗೆ ಎಲ್ಲರಿಗೂ ಎಕ್ಸಸೈಸ್ ಮಾಡ್ಸತ್ತೀನಿ. ಹೆಂಗೈತಿರಿ ನಾವು? How's the Josh guys? How's the Josh?
ಆ ಜಿಂಗ ಲಕ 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 ಎಲ್ಲ ಏನು?
ಅಂದ್ರೆ ಸ್ವಲ್ಪ ಐತಿ, ಇದೇನು ಭಾಳ ಇಲ್ಲ. ಓಕೆ, ಆಲ್ಮೋಸ್ಟ್ ರೀಚ್ ಆದ್ವಿ ನಾವು ಕಲ್ಲತ್ತಿಗಿರಿ ಮ್ಯಾಲಿನ ಪ್ಲೇಸಿಗೆ. ಇಲ್ಲಿ ಯಾರು ಬರಲ್ಲ ಆಲ್ಮೋಸ್ಟ್.
ನಾವು ಬಂದು ಸಾಹಸ ಮಾಡಿ
ಹಾಂ ಬರ್ತೀವಿ, ಬಟ್ ಚೆನ್ನಾಗೈತೆ ಅಷ್ಟ ಮ್ಯಾಲ ನೋಡಕ್ಕೆ. ಸ್ವಲ್ಪ ಜಾರ್ತಾ ಇದಾವ ಕಾಲು, ಯಾಕಂದ್ರೆ ಕ್ರಾಕ್ಸ್ ಮಹಿಮೆ, ಏನು ಮಾಡೋಕ್ಕಾಗಲ್ಲ.
ಶೂಸ್ ತರ್ಬೇಕನ್ನಿ, ಮಳಿ ಗಿಳಿ ಬರ್ತಾರ ಮತ್ತೆ ಶೂಸ್ ಹಾಳಕ್ಕಾವತ್ತೆ ಹೇಳಿ ತರ್ಲಿಲ್ಲ. ತಡಿ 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 ತಡಿ,
ಎಲ್ಲಿ ಎಲ್ಲಿ
ಇಲ್ಲಿ ಎಕ್ಸಸ್ ಐತಿಲ್ಲ ನೋಡ್ಬೇಕು. ಎಲ್ಲ ಐತ್ ಬಾ, ಆಯ್ತು ಬರ್ರಿ. Will came.
ಹತ್ತಲ್ಲಲ್ರಿ.
ಹಾ
ಜಿಗಣಿ ಹತ್ತಲ್ಲ ಹತ್ತಲ್ಲ.
ಆಯ್ತಾ? ಇಲ್ಲ ಇಲ್ಲಿ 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 ಕಮ್ಮಿ ಇಲ್ಲ ಹತ್ತಾವು ಅಲ್ಲ ಇರೋದು ಹೇಳ್ತಾನೆ, ಸುಳ್ಳು ಸುಳ್ಳು ಯಾಕೆ ಹೇಳಿ.
ನೀವು ಭಯ ಹುಡ್ಸ್ಬೇಡ್ರಿ ನಮ್ ಮೊದಲೇ. ಹೆಂಗ್ ಹೆಂಗ್ ಹತ್ತಾವು?
ಅವು ಬ್ಲ್ಯಾಕ್ ಕಲರ್ ಇರ್ತಾವ, ಕಾಲಿಗೆ ಹತ್ತಿ ಬಿಡ್ತಾವ ಆಟೋಮೆಟಿಕ್ ನೀ ನಡ್ಕೋತ ಹೋಗಾಗ. ಬಟ್ ಈ ಪಾತ್ ಐತ್ಲ, ಏ ನೀರಾಗಿರಲ್ಲ, ನೀರಾಗಿರಲ್ಲ, ನೀರಾಗಿರಲ್ಲ.
ನೋಡ್ಕೋತ ಇರಲ್ಲ ನಿನ್ ಕಾಲಿಗೆ ನೀ. ಇಲ್ಲ ಅಲ್ಲೇ ಹೇಳ್ಬೇಡ ನಡೀಲಿ.
ಇಲ್ಲಿ ಕಾಲ್ ಜಾರ್ತಾವ, ಸಾಕೋಸ್ ಬರ್ರಿ.
ನೀರಾಗಿರ್ತಾವ್ರೆ.
ನೀರಾಗಿರಲ್ಲ, ನೀರಾಗಿರಲ್ಲ, ಇಲ್ಲೇ ಇಂತಲ್ಲೇ ಜಾಗದಾಗ ನೀರಾಗಿರಲ್ಲ ಅದ. ಅಯ್ಯೋ ದೇವರೇ,
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ನಿಂಗೆ ಹಿಂಗಾಗ್ಬಾರ್ದಿತ್ತು. ಸೋ ಸ್ಯಾಡ್. ಏನ್ ಮಾಡಕ್ಕಾಗಲ್ಲ, it's happens. ಏನೋ ಆಗ್ತಿರ್ತಾವ ಒಳಗೊಮ್ಮೆ, ಇರ್ಲಿ. ಈಗ ಮ್ಯಾಲ ಕಲ್ಲತ್ಗಿರಿಯಿಂದ ಮ್ಯಾಲ ಹತ್ಕೊಂಬಂದು ಮ್ಯಾಲ ನೋಡ್ಕೊಂಡು ಈಗ ಮತ್ತೆ ಕೆಳಗೆ ಹೊಂಟದೀವಿ. ಅಲ್ಲೇ ಕೆಳಗೆ ಹುಡುಗರು ಜಳಕ ಮಾಡಿ ಯಾಕಂದ್ರೆ ಅರ್ಬಿ ತರಲ್ಲ, ಬ್ಯಾಗ್ ತರಲ್ಲ, ಏನೋ ತರಲ್ಲ, ಹಂಗೆ ಬಂದೆವು. ಈಗ ಯಾಕಂದ್ರೆ ಮತ್ತೆ ಇಳದು ಹತ್ತಿ ಮತ್ತೆ ಹೊಳೆ ಬ್ಯಾಗ್ ತೊಗೊಂಬಂದತ್ತ ನಮ್ಮ ಹುಡುಗರ ಪೇಷನ್ಸ್ ಇಲ್ಲ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಹುಡುಗರ ಹೆಂಗತ್ತಾರ ಹಂಗೆ ಹೋಗ್ಬೇಕಾಕತಿ. ಹಾದಿ ಮಿಸ್ ಮಾಡತ್ತಾರ ಹುಡುಗರ. ಕಾಡಲ್ಲಿ ಒಂದು ಸೊಪ್ಪು ಸಿಗುತ್ತೆ, ರೆಡಿ. ಅರ್ಧ 1 ಲೀಟ್ರ್. ನಾವ ಕಲ್ಲತ್ತಿಗಿರಿ ಮುಗಿಸ್ಕೊಂಡ ಮುಂದೆ ನೋಡ್ರಿ ನೀವು.
ಪಾಪ ನೋಡ ಆಸೆ ಬಿಡು, ಯಾಕಂಗ ಮಾಡ್ತಿ?
ಇಲ್ಲ ಅಲ್ಲಿ ಕಾಣಿಸ್ ನೀವು ಫ್ರೇಮ್ ಒಳಗೆ ಅದಿರಿ, ಅದಕ್ಕೆ ದೊಡ್ಡ ಫ್ರೇಮ್ ಇಟ್ಟಾನ ಅದನ್ನ. ನಾವು ಕಲ್ಲತ್ತಿಗಿರಿ ಮುಗಿಸ್ಕೊಂಡ ಈಗ ನಾವು ಹೊಂಟದೆವು ಭದ್ರಾವತಿ ಕಡೆ. ಭದ್ರಾವತಿ ಹುಲಿ ನೋಡ್ಬೇಕಂತ ಹೊಂಟದೆವು. ಸಫಾರಿ ಹೋಗ್ಬೇಕಂತ ಪ್ಲ್ಯಾನ್ ಐತಿ. ಸಫಾರಿ ಏನ್ರ ಕಾಸ್ಟ್ಲಿ ಇರ್ತಾರ ಅದಕ್ಕೇನು ಹೋಗಲ್ಲ, ಬಜೆಟ್ ಫ್ರೆಂಡ್ಲಿ ಇರ್ತಾರ ಹೋಗುನು ನೋಡೋನು. ಈಗ ಆ ಕಡೆ ಇನ್ನೊಂದು 38 ಕಿಲೋಮೀಟ್ರ್ ಐತಿ. ನಾಷ್ಟ ಒಂದು ಮಾಡಿಲ್ಲ, ನಾಷ್ಟ ಮಾಡೋನು. ನಾಷ್ಟ ಮಾಡ್ಕೊಂಡ ಹಂಗೆ ಹೋಗೋಣ ಬರ್ರಿ, ಹೋಗೋಣ.
Yes, done.
Done. ಯಾರು ನಿಂತಾರ ನನಗೆ welcome ಮಾಡಕ್ಕೆ ನಿಂತಿರ್ಬೇಕು ಅವ್ರು. ಹೇಳ್ರಿ, ಕೇಳು ಅಲ್ಲಿ ಹಂಗ ಅಲ್ಲಿ ಇದನ್ನ ಅಲ್ಲಿ ಸ್ಲೋ ಮಾಡ್ರಿ. ಈ ಕಡೆ ಸಫಾರಿ ಈ ಕಡೆ ಹೋದ ರೋಡ ಎಲ್ಲ ಕೆಳಗ ಸುಮ್ಮ ಮತ್ತೆ ಸುತ್ತಾಡ್ಕೊಂಡು ಹೋಗೋದು ಬರ್ತದ ಬೇಡ. ಹೆಂಗತ್ತಾರ ಕೇಳ್ಬೇಕಲ್ಲ,
ಇದು ಹೋಗೋದು ಅಲ್ಲೇನ್ರಿ ಇದು?
ಕೇಳಿ ಕೇಳಿ ಕೇಳಿ
ಕೇಳ್ರಿ ಅದನ್ನ ಅವ್ರನ್ನ ಕೇಳ್ರಿ, ಸ್ಲೋ ಮಾಡ್ರಿ, ಅವ್ರನ್ನ ಗ್ಲಾಸ್ ಇಳಿಸಿ ಕೇಳ್ರಿ. ಸಫಾರಿ
ಅಲ್ಲಿ ಕೆಳಗೆ ಹೋಗ್ಬೇಕು ಸರ್ ಸಫಾರಿ ಇಷ್ಟೊತ್ತಿಗೆ ಇಲ್ಲ.
ಇಲ್ವಾ? ಎಷ್ಟು ಗಂಟೆಗೆ ಇರುತ್ತೆ?
ಬೆಳಿಗ್ಗೆ 5:30 ಬರಬೇಕು, ಸಾಯಂಕಾಲ 2:30 ಬರಬೇಕು.
ಹಾಂ, 2:30ಗೆ. ಈ ಕಡೆ ಹೋದ್ರೆ ಏನಿದೆ ನೋಡೋಕ್ಕೆ?
ಇಲ್ಲಿವರೆಗೂ ಹೋಗ್ರಿ, ಒಳ್ಳೆ ಡ್ಯಾಮ್ ಕಾಣ್ತೈತಿ, ಹೋಗಿ ವಾಪಸ್ ಬರ್ರಿ.
ಡ್ಯಾಮ್ ಕಾಣಿಸುತ್ತಾ? ಹಾಂ,
ಸರಿ.
ನಾವು ನಿನಗೇನು ಕಣ್ಕಾಣಲ್ಲ.
ಓಕೆ.
2 ಗಂಟೆಗೆ ಅದ ಅಂದ್ರೆ.
ಭದ್ರಾ ವೈಲ್ಡ್ ಲೈಫ್ ಸೆಂಚುರಿ ಬೆಳಗ್ಗೆ 5 ಗಂಟೆಗೆ ಐತಿ, ಬಿಟ್ರೆ ಮಧ್ಯಾಹ್ನ 2:30ಗೆ ಐತಿ. ನಮ್ಮ ಟೈಮ್ ಈಗ 10 ಗಂಟೆ ಆಗೈತಿ. ಹಿಂಗಾಗಿ ಸದ್ಯಕ್ಕೆ ನಮ್ಗೆ ಇದು ಕಾಯೋ ಪೇಷನ್ಸ್ ಅಂತಂದ್ರೆ 2:30 ತನಕ ಇಲ್ಲಿ ಎಲ್ಲಿ ಮತ್ತೆ ನಮ್ಮ ಟೈಮ್ ಎಷ್ಟಾಗತಿ ಈಗ ಇರಲಿ.
ಪೇಷನ್ಸ್ ಇಲ್ಲ.
ಹಂಗೆ ನೋಡ್ಕೋತ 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 ನಾವು ಈಗ ಇನ್ನು ಯಾಕಡೆ ಹೋಗೋಣ ಅಂತಂದ್ರೆ ಸೀದಾ thirthahalli ಕಡೆ ಹೋಗೋಣ, ಕವಿ ಮನೆಗೆ ಹೋಗೋಣ. ಸೀದಾ ಕವಿ ಮನೆಗೆ ಹೋಗಿ ಕವಿತೆ ಕೇಳೋಣ. ಗೋ. ಏನು ಕಾಣಿಸೋದಿಲ್ಲ, ಒಂದು ಫೋಟೋ ತಗೊಂಡ್ಬಿಡ್ತೀನಿ. ಚಪ್ಪಲಿ ಬೇಕಂತಿದೆಯಲ್ಲ, ಟಿಕೆಟ್ ತೆಗೆದುಕೊಳ್ಳಿ. ಎಷ್ಟೈತಿ? ಪರ್ ಪರ್ಸನ್ 20 ರೂಪಾಯಿ. ತಗೋ, PhonePe ಇದ್ರೆ ಸ್ಕ್ಯಾನ್ ಮಾಡಿ.
Thank you.
ಅಲ್ಲೇ ನೋಡು, ಎಲ್ಲೆಲ್ಲಿ ಇರ್ತಾನೆ ದೇವರು.
ತೆಗಿಯೋ ಫೋಟೋ ಹಂಗೆ ಪೋಸ್ಟ್ ಕೊಡ್ತಿರ್ತೀನಿ.
ತೆಗಿತದೀನೋ ನಿನ್ನ 30 ಫೋಟೋ ಆದ್ವಿ ಈಗ.
ಏರ ಒಂದು ನಿಮಿಷ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ.
ನೋಡ್ರಿ ಒಳಗೆ ಏನೈತೆ ನೋಡ್ಕೊಂಬರ್ರಿ. ಒಳಗೆ ಏನೈತ್ರಿ ಸಿದ್ದವ್ರ? ಒಳಗಡೆ ಏನಿದೆ?
ಒಳಗೆಲ್ಲ ಗಿಡ ಗಂಟಿ ಕಾಳು ಎಲ್ಲ ಕಲ್ಲ ಕುಲ್ಲಲ್ಲ.
ಗಿಡ ಗಂಟಿ ಕಲ್ಲು
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲ ಐತ್ ನೋಡ್ರಿ.
ಫಸ್ಟ್ ಟೈಮ್ ಬರಕತ್ತೀವಿ.
ಕವಿಶೈಲದ ಕಲಾಕೃತಿಗಳ ಶಿಲ್ಪಿ ಕಲಾವಿದ KT Shivaprasad. ಈ ಕಲಾಕೃತಿ
ಕುವೆಂಪು ಅವರ ಕವಿ ಶೈಲಿ ಕಲಾಕೃತಿಗಳು.
ಸಾವಕಾಶ ಜಾಕೆ ಬಸ್ಬೇಡ್ರಿ. ಚಿಕ್ಕಮಗಳೂರು ಇದು, ಚಿಕ್ಕಮಗಳೂರು ಡಿಸ್ಟಿಕ್ ಒಳಗೆ ಗುಮ್ತಾರ ಹಿಡಿದು.
ಯಾವುದು
ಓಕೆ, ಕಲೆಗೆ ಬೆಲೆ ಇಲ್ಲ ಅಂತ ಈ ಕಲ್ಲೆಲ್ಲ ಎಲ್ಲಿ ತಂದು ಕೊಡ್ತಾರೆ? ಇಲ್ಲೇ ಕಟ್ತಾರ, ತಂದು ಇಟ್ಟಾರೋ ಏನು ಹೆಂಗೆ ಮಾಡ್ಯಾರ್ರಿ?
ತಂದು ಇಟ್ಟಿರ್ಬೋದು ರೀ ಇವು.
ತಂದಿಟ್ಟಾರತ್ಯ? ಯಾರು ತಂದಿಟ್ಟಾರೋ, ಹೆಂಗೆ ತಂದಿಟ್ಟಿರ್ಬೇಕು? ಇಂಥ ದೊಡ್ಡ ದೊಡ್ಡ ಕಲ್ಲು ಯಾರು ಹೆಂಗೆ ತಂದಿಟ್ಟಾರತ್ತನ್ನ
ಇಲ್ಲೇ ಇವಿ ರೆಡಿ ಮಾಡಿ ಹಿಂಗೆ ಇಟ್ಬಿಟ್ರ
ಅಲ್ಲಿ ಎಬ್ಸಿ ಎಬ್ಸಿ ಮ್ಯಾಲೆ ಇಟ್ಟಿದ್ದು ಹೇಳ್ರಿ.
ಕ್ರೇನ.
ಹಾಂ ಹಾಂ,
कैसा लगा मेरा मजाक?
ಇಂಥ ಮಾತ್ರಿ
ಅಲ್ಲೈತೆ ನೋಡಿ ಕುವೆಂಪು ಅವ್ರ ಸಮಾಧಿ. ಸಮಾಧಿ ಕೇಳತ್ತಿರ್ರಿ ಯಾರು, ಅಲ್ಲೈತೆ ನೋಡ್ರಪ್ಪ.
ಕವಿ ಸಮಾಧಿ.
ಹ್ಞೂ, ಇಲ್ಲಿ ಫೋಟೋ ಬಾರಿ ಬರ್ತಾವೆ ನೋಡ್ರಿ, ತಕ್ಕೊಳಕ್ರ ಬರ್ರಿ. ಇಲ್ಲಿ ಹಿಂಗೆ ಎಟ್ಟು ಹೊಡೆದಾರ ಹೊಡೆದಾರ ತಕ್ಕೋತಿರ್ ತಕೋರಿ. ಕವಿಶೈಲ ಜ್ಞಾನಪೀಠ, ಜ್ಞಾನಕ್ಕೆ ಕೂತಿರುವೆ ನಾನು ಓ ಕವಿಶೈಲ.
ಫೋಟೋ.
ಬರೆಯುವುದು ಬಿಡುವುದು ಬೇಡ, ಬರೆಯೋದು ನಮ್ಮ ಕಡೆ ಎಲ್ಲ ಗೊತ್ತಲ್ಲ. ಈ ವೆಡ್ಸ್ ಇಕ್ಕಿ ಯಾಕೆ ಹೆಸ್ರು ಇಕ್ಕಿ.
ಹ್ಞೂ
ಇಲ್ಲಿ ವ್ಯೂ ಒಂದು ಬಾರಿ ಐತಿ. Can I have a photography please? ಬರ್ರಿ, ಮಸ್ತ್ ಒಂದು ಶೂಟ್, ಒಂದು ಫೋಟೋ ಶೂಟ್ ಮಾಡಿ. Can I have ಒಂದು ಫೋಟೋಗ್ರಫಿ ಪ್ಲೀಸ್? ವ್ಯೂ ಮಾತ್ರ ಮಸ್ತ್ ಐತಿ. ಫೋಟೋ ಯಾರು ತಕ್ಕೋತೀರ, ಏನು ಮಾಡ್ತೀರಿ ಹೇಳ್ರಿ.
ತೆಗಿಲ್ಲ ಒಂದು ಕುತ್ಕೊಂತೀನಿ.
ಏ ಒಂದು ಗ್ರೂಪ್ ತೆಗೀರಿ ಒಂದು, ಇದು ಮಸ್ತ್ ಬಂತು ನೇಚರ್ ಪ್ಲೇಸ್.
ಇದರ ಹೆಂಗಿತ್ತು ರೀ ಬೆಳಗ್ಗೆಯಿಂದ ನೀವು ನೋಡಿದ್ದ ಜಾಗಗಳು?
ಏ ಸೂಪರ್ ರೀ, ಫಂಟಾಸ್ಟಿಕ್.
ಹೌದಾ?
ಸಖತ್ತಾಗಿತ್ತು.
ಮಜಾ ಬತ್ತಾ?
ಏ ಸೂಪರ್.
ಏನು ಸುಮ್ಮನೆ ಆತಿರೋ?
ಏ ಇಲ್ರಿ, ಸುಮ್ಮನೆ ಹೆಂಗದ ಕವಿ ಜನ್ಮಸ್ಥಳ ಅದ.
ಹ್ಞೂ. ಬೆಂಕಿ.
ಹಾಂ, ವೆದರು ಚೆನ್ನಾಗೈತೆ, ಸೂಪರ್.
ವೆದರ್ ಹೆಂಗೈತಿ?
ಮಳೆ, ಈ ವಾತಾವರಣ.
ಹ್ಞೂ
ಪ್ಲೇಸ್ ಚೆನ್ನಾಗಿತ್ತು.
ಹಾಂ,
ಹ್ಞೂ. ಹೇಳಪ್ಪ, ಹೇಳ್ರಪ್ಪ ಹಿಂದಿದ್ದವ್ರು ಒಂದಿಬ್ರು.
ಬಾರಿ ಗಿಚ್ಚ.
ಓಕೆ.
ಓಕೆ, ಈಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ.
ಎಲ್ರು ಸಪೋರ್ಟ್ ಮಾಡ್ರಿ ನಮ್ಮ ಹುಡುಗಗೆ.
ಹೇಳಬ್ರ, ಹೇಳ ಹೇಳ.
ನಮ್ಮ ಹುಡುಗ ಸಪೋರ್ಟ್ ಮಾಡ್ರಿ ಎಲ್ರು.
Like and subscribe.
ಪಾಪ.
ಹಾಂ, ಚೆನ್ನಾಗಿ
ನೀಟಾಗಿ ಹೇಳು,
ಚಾನಲ್ನ ಸಬ್ಸ್ಕ್ರೈಬ್
ಹೇಳ್ರು,
ಬೇರೆ ಅನ್ಕೊಂಡಾರ.
ಮಾಡಿ.
ಚೆನ್ನಾಗಿ ಹೇಳ್ರು, ಚೆನ್ನಾಗಿ ಹೇಳ್ರು. ನೆಕ್ಸ್ಟ್ ವಿಡಿಯೋದಾಗ ಸಿಗುನು.
ಜೋರಾಗಿ ಹೊಡೀರಿ.
ಈ ವಿಡಿಯೋನ ಇಲ್ಲಿ ಮುಗಿಸೋಣ. ನೆಕ್ಸ್ಟ್ ವಿಡಿಯೋ ನಾವು ಕವಲೆದುರ್ಗ ಹೋಗ್ತೀವಿ. ಕವಲೆದುರ್ಗ ವಿಡಿಯೋನ ನೆಕ್ಸ್ಟ್ ವಿಡಿಯೋದಾಗ ನೋಡ್ರಿ. ಈ ವಿಡಿಯೋನ ಇಲ್ಲೇ ಮುಗಿಸೋನು.
ಕಾಲ್ ಗಿಚ್ಚನಕಂತತೆ, ಸೆಲ್ಫಿ ಕೊಡಿಸ್ತೀರಿ ನೋಡ್ಕೊಳ್ಳಿ.
ಸಿಗುನು ಮತ್ತೆ ನೆಕ್ಸ್ಟ್ ಎಪಿಸೋಡ್ ಒಳಗೆ. ಬಾಯ್ ಬಾಯ್.